ವಿಜಯಪುರ ಜಿಲ್ಲೆಯ ಮನಗೂಳಿ ಪಟ್ಟಣದಲ್ಲಿ ಬಸವೇಶ್ವರ ಜಾತ್ರೆ ಅದ್ಧೂರಿಯಾಗಿ ನಡೀತು. ಸಾಕಷ್ಟು ಕಲಾ ತಂಡದವರು ಭಾಗಿಯಾಗಿ ಜಾತ್ರೆಯ ಸೊಬಗನ್ನು ಇಮ್ಮಡಿಗೊಳಿಸಿದ್ರು. ಹಾಗೆಯೇ ದೇವರ ಪೂಜೆ ಕೂಡ ಅದ್ಧೂರಿಯಾಗಿ ನಡೀತು. ಇನ್ನುಳಿದಂತೆ ನೋಡ್ತಾ ಹೋಗೋದಾದ್ರೆ ಜಾತ್ರಾ ಕಮಿಟಿಯ ಅಧ್ಯಕ್ಷರಾಗಿರುವಂಥ ಅಪ್ಪು ಗೌಡ ಪಾಟೀಲ್ ಅವರನ್ನ ನಮ್ಮ ಪ್ರತಿನಿಧಿ ಶಿವಾನಂದ್ ಭಜಂತ್ರಿ ಮಾತನಾಡಿಸಿದ್ದಾರೆ. ಈ ವೇಳೆ ಅವರು ಏನು ಹೇಳಿದ್ರು ಬನ್ನಿ ನೋಡೋಣ.
ಉತ್ತರ ಕರ್ನಾಟಕ ಭಾಗದಲ್ಲಿ ಒಂದು ಅತಿ ಅದ್ದೂರಿಯಾಗಿ ನಡೀತಕ್ಕಂಥ ಜಾತ್ರೆ ಅಂದ್ರೆ ಅದು ಬಸವೇಶ್ವರ ಜಾತ್ರೆ ಅಂತಾನೆ ಹೇಳ್ಬೋದು. ಈ ರೀತಿಯಾಗಿ ವಿಜಯಪುರ ಜಿಲ್ಲೆ ಬಸವನ ಬಾಗೇವಾಡಿ ತಾಲೂಕಿನ ಮನಗೂಳಿ ಪಟ್ಟಣದಲ್ಲಿ ಇವತ್ತು ಏನೋ ಒಂದು ಬಸವೇಶ್ವರ ಜಾತ್ರೆಯನ್ನ ನಡೀತಾ ಇದೆ. ಬಹಳ ಅದ್ದೂರಿಯಿಂದ ನಡೀತಾ ಇದೆ ಅಂತ ನಾವು ಹೇಳ್ಬೋದು. ನಮ್ಮ ಬಲಭಾಗದ ದೃಶ್ಯಾವಳಿಗಳಲ್ಲಿ ನಾವು ನೋಡ್ಬೋದು ದೇವಸ್ಥಾನನ ಯಾವ ರೀತಿ ಒಂದು ಬಣ್ಣ ಬಣ್ಣಗಳಿಂದ ಅಲಂಕರಿಸಿದ್ದಾರೆ ಅಂತ ನೋಡ್ಬೋದು. ಅದೇ ರೀತಿ ಜಸ್ಟ್ ಈಗ ರಥವನ್ನು ಕೂಡ ಈ ಒಂದು ಊರಿನ ಪದ್ಧತಿಯಂತೆ ಅದು ಕೂಡ ಒಂದು ಜನರು ಕೂಡ ಒಂದು ಹಗ್ಗದ ಮೂಲಕ ಎಳೆಯುವ ಮೂಲಕ ಒಂದು ಪದ್ಧತಿಯನ್ನ ಮಾಡಿದ್ದಾರೆ. ಅದೇ ರೀತಿ ಈ ಒಂದು ಜಾತ್ರೆಯಲ್ಲಿ ಈ ಒಂದು ಜಾತ್ರೆ ಒಂದು 4 ದಿನಗಳಿಂದ ನಡೀತಾ ಇದೆ. ಈ ಒಂದು ಜಾತ್ರೆ ಈ ಒಂದು ಬಸವೇಶ್ವರ ದೇವಸ್ಥಾನ ಕಮಿಟಿಯ ಅಧ್ಯಕ್ಷರಾಗಿರ್ತಕ್ಕಂಥ ಅಪ್ಪುಗೌಡ ಪಾಟೀಲ್ ಅವರು ಕೂಡ ನನ್ನ ಜೊತೆಗಿದ್ದಾರೆ. ಈ ಒಂದು ಜಾತ್ರೆಯ ವಿಶೇಷತೆ ಏನು, ಯಾವ ರೀತಿ ಜರುಗ್ತಾ ಇದೆ, ಒಂದು ಯಾವ ರೀತಿ ಒಂದು ರೂಪುರೇಷೆಗಳನ್ನ ಹಾಕೊಂಡಿದ್ದಾರೆ, ನನ್ನ ಸ್ವತಃ ಅವರನ್ನ ಮಾತಾಡ್ಸಕ್ಕಂತ ಒಂದು ನಾನು ಪ್ರಯತ್ನ ಮಾಡ್ತೀನಿ. ಸರ್, ಬಸವೇಶ್ವರ ಜಾತ್ರೆ ಬಹಳ ಅದ್ದೂರಿಯಿಂದ ಜರುಗ್ತಾ ಇದೆ ಈ ಒಂದು ಭಾಗದಲ್ಲಿ, ಏನ್ ಹೇಳ್ತೀರಿ ಮೊದಲಿಗೆ?
ಬಸವೇಶ್ವರ ಜಾತ್ರೆ ಅದ್ದೂರಿಂದ ನಡಿಲಕ ಎಲ್ಲಾ ಜನರೇ ಕಾರಣ. ಜನರು ಇಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ಇಲ್ಲಿ ಸೇರಿ ಈ ಜಾತ್ರೆ ಯಶಸ್ವಿಗೊಳಿಸ್ತಾರಂದ್ರ ಆ ಭಗವಂತನ ಆಶೀರ್ವಾದ ಎಲ್ಲರಿಗೂ ಆಗ್ಯದ. ಯಾಕಂದ್ರ ಒಳ್ಳೆ ಮಳೆ ಬೆಳೆ ಸಿಕ್ತಂದ್ರೆ ಎಲ್ಲಾರು ಕೂಡ್ತಾರ, ಎಲ್ಲಾರು ವಿಜೃಂಭಣೆಯಿಂದ ಒಂದು ಜಾತ್ರೆ ಆಚರಣೆ ಮಾಡ್ತಾರ. ಇವತ್ತಿನ ಎಲ್ಲಾ ಜನಸಂಖ್ಯೆ ನೋಡಿದ್ರ ನನಗನ್ಸು ಮಟ್ಟಿಗೆ ಇಷ್ಟು ಯಾವಾಗೂ ಕೂಡಿರ್ಲಿಲ್ಲ. ಇಷ್ಟು ಜನ ಸೇರ್ಯಾರ ಅಂದ್ರ ನಮಗ ಸುಖಾಲದ ಆ ಬಸವಣ್ಣ ನಮಗ ಆಶೀರ್ವಾದ ಮಾಡ್ಯಾನ ಅಂತ ಹೇಳಿ ನನಗ ಅನಿಸ್ತದ. ಅದೇ ರೀತಿ ಎಲ್ಲಾರು ಬಂದಂತ ಸುತ್ತಮುತ್ತಿನ ಹಳ್ಳಿಯವ್ರು ಇರ್ಲಿ, ನಮ್ಮೂರವ್ರು ಇರ್ಲಿ, ಎಲ್ಲಿ ನೌಕರಿ ಮಾಡಾಕ ಕೆಲ್ಸಕ್ಕ ಮತ್ತೊಂದಕ್ಕ ಮಗದೊಂದಕ್ಕೆ ಹೋಗಿರ್ತಾರ, ಎಲ್ಲರೂ ಏನದ ಈ ಜಾತ್ರೆ ನಿಮಿತ್ತವಾಗಿ ಹೊಳ್ಳಿ ಊರಿಗೆ ಬಂದು ಎಲ್ಲರೂ ಏನದ ಈ ಹಬ್ಬದಲ್ಲಿ ಒಂದು ಭಾಗಿಯಾಗಿ ಅವ್ರೇನದ ಒಳ್ಳೆ ರೀತಿಯಿಂದ ಆಚರಣೆ ಮಾಡಿ ಇದೊಂದು ಯಶಸ್ವಿ ಮಾಡಿ ಕೊಡ್ತಾರ. ಈ ಯಶಸ್ವಿ ಕಾರಣ ಎಲ್ಲ ಸೇರಿದ ಜನತೆ, ಆ ಜನತೆಗೆ ನಾನು ಧನ್ಯವಾದಗಳನ್ನು ಹೇಳ್ತೀನಿ.
ಈಗ ನಾಲ್ಕು ದಿನ ನಡೀತಕ್ಕಂತ ಈ ಒಂದು ಜಾತ್ರೆಯಲ್ಲಿ ಯಾವ ಯಾವ ಕಾರ್ಯಕ್ರಮಗಳು ನಡೀತವೆ, ಈ ಒಂದು ಕಾರ್ಯಕ್ರಮಕ್ಕೆ ಯಾವ ಯಾವ ಜಿಲ್ಲೆಗಳಿಂದ ಬರ್ತಾರೆ ಮತ್ತೆ ಯಾವ ರೀತಿ ಒಂದು ಸಿದ್ಧತೆ ಕೂಡ ನಡೆದಿದೆ ಸರ್?
ನಮ್ಮಲ್ಲಿ ವಿಶೇಷವಾದಂತದಂದ್ರೆ ಯಾವಾಗೂ ಒಂದು ಮನೋರಂಜನೆ ಇರ್ತದೆ. ಇವತ್ತು ಶುಕ್ರವಾರ ಈ ಜಾತ್ರೆ ಮುಗಿದ ಕೂಡಲೇ ತೇರು ಯಾತ್ರೆ ಇದು ಮುಗಿದ ಕೂಡಲೇ ರಥೋತ್ಸವ ಆಗೋಣ ಏನದ ಹೋಗಿ ನಾವು ಮದ್ದು ಸುಡುವಂತ ಕಾರ್ಯಕ್ರಮ, ಅದನ್ನ ಎಲ್ಲರೂ ಆಲಿಸಿ ಒಂದು ಸಂತೋಷ ವ್ಯಕ್ತಪಡಿಸಿಂದ ರಾತ್ರಿ 10 ಗಂಟೆ 10:30 ಗಂಟೆಗೆ ಒಂದು ಮನೋರಂಜನೆ ಕಾರ್ಯಕ್ರಮ ಅಂದ್ರೆ ನಾಟಕ ಇರ್ತದ. ಆ ನಾಟಕ ಎಲ್ಲರೂ ವೀಕ್ಷಿಸಿ ಅಂದ್ರೆ ಬಂದಂತ ಜನರು, ಹೊರಗಿಂದ ಬಂದಂತ ಜನರು ಎಲ್ಲರಿಗೂ ಒಂದು ಮನೋರಂಜನೆ ಆಗ್ಲಿ ಅನ್ನೋ ದೃಷ್ಟಿ ಇಟ್ಕೊಂಡು ಇವತ್ತು ನಾಟಕ ಏರ್ಪಾಡು ಮಾಡಿರ್ತೀವಿ. ಆ ನಾಟಕ ನಾಳೆ ಬೆಳಿಗ್ಗೆ ಎದ್ದ ತಕ್ಷಣ 9-10 ಗಂಟೆಗೆ ಎಲ್ಲರೂ ಇಲ್ಲಿ ಗುಡಿ ಮುಂದೆ ಸೇರಿ ವಜ್ಜಿ ಎತ್ತು ಭಾರ ಎತ್ತು ಒಂದು ಕಾರ್ಯಕ್ರಮ. ಅದರಲ್ಲಿ ಏನದ ಎಲ್ಲರೂ ಸಾಕಷ್ಟು ಸುತ್ತಕಿನ ಹಳ್ಳಿಯವರು ಬಂದಿರ್ತಾರ, ನಮ್ಮೂರ್ ಜನ ಎಲ್ಲರೂ ಏನದ ಭಾರ ಎತ್ತಿ ತಮ್ಮ ಏನಿದು ಇರ್ತಾವ ಅವತ್ರನ್ನ ಬಲಷ್ಟಿಯನ್ನ ತೋರಿಸಿ ಬಸವೇಶ್ವರಿಗೆ ಪಾತ್ರೆಗೆ ಒಂದು ನಮಸ್ಕಾರ ಮಾಡಿದು ಮಾಡ್ಕೊಂಡು ಅವ್ನ ಆಶೀರ್ವಾದ ಪಡ್ಕೊಂಡು ಹೋಗ್ತಾರೆ.
ಇವಿಷ್ಟು ಊರಿನ ಗಣ್ಯರಾಗಿರ್ತಕ್ಕಂಥ ಚಂದ್ರಗೌಡ ಪಾಟೀಲ್ ಅವರು ಕೂಡ ಹೇಳಿರುವಂತದ್ದು. ನನ್ನ ಎಡಭಾಗದ ದೃಶ್ಯಾವಳಿಗಳಲ್ಲಿ ನೋಡಬಹುದು, 10,000ಕ್ಕೂ ಅಧಿಕ ಸಂಖ್ಯೆಯಲ್ಲಿ ಈ ಒಂದು ಜಾತ್ರೆಯಲ್ಲಿ ಈ ಒಂದು ಬಸವೇಶ್ವರ ದರ್ಶನವನ್ನ ಪಡಲಿಕ್ಕೆ ಬಂದಿದ್ದಾರೆ ಅಂತಾನೆ ಹೇಳ್ಬೋದು. ಸುತ್ತಮುತ್ತ ಗ್ರಾಮದವರಾಗಿರ್ಬೋದು, ಸುತ್ತಮುತ್ತ ಜಿಲ್ಲೆದವರಾಗಿರ್ಬೋದು, ಹೊರ ರಾಜ್ಯಗಳಿಂದ ಕೂಡ ಈ ಒಂದು ಪ್ರತಿ ವರ್ಷ ನಡೀತಿರ್ತಕ್ಕಂಥ ಈ ಒಂದು ಜಾತ್ರೆಯಲ್ಲಿ ಪಾಲ್ಗೊಂಡು ಈ ಒಂದು ಬಸವೇಶ್ವರ ದರ್ಶನವನ್ನ ಪಡಿತಾ ಇದ್ದಾರೆ. ಸುವ್ಯವಸ್ಥಿತವಾಗಿ ಕಮಿಟಿಯವರು ಕೂಡ ಒಂದು ಬಂದಿರತಕ್ಕಂಥ ಭಕ್ತಾದಿಗಳಿಗೆ ಅನ್ನ ಪ್ರಸಾದ ಆಗಿರ್ಬೋದು, ಅವರು ಇಳ್ಕೊಳ್ಳಿಕ್ಕೆ ವ್ಯವಸ್ಥೆ ಆಗಿರ್ಬೋದು, ಎಲ್ಲವನ್ನು ಸಕಲ ಸಿದ್ಧತೆಯನ್ನಾಗಿ ನಾವು ಮಾಡಿಕೊಡ್ತೇವೆ ಅನ್ನೋದು ಕೂಡ ಕಮಿಟಿ ಅಧ್ಯಕ್ಷರು ಅಪ್ಪುಗೌಡ ಪಾಟೀಲ್ ಅವರು ಕೂಡ ಹೇಳಿರುವಂತದ್ದು. Shivanand Bhajantri, Zee Kannada news, Vijayapura.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.